ನಮಸ್ಕಾರ ವೀಕ್ಷಕರೇ, 2024ರ ಲೋಕಸಭಾ ಚುನಾವಣೆ ಬಿರುಸಿನಿಂದ ಸಾಗಿದ್ದು ಎಲ್ಲರೂ ಉತ್ಸಾಹದಿಂದ ಮತದಾನದಲ್ಲಿ ತೊಡಗಿಕೊಂಡಿದ್ದಾರೆ. ಮೋದಿ ನೇತೃತ್ವದ ಸರ್ಕಾರ ಮತ್ತೆ ಅಸ್ತಿತ್ವಕ್ಕೆ ಬರುತ್ತೆ ಅನ್ನೋದನ್ನ ಮನಗಂಡಿರೋ ಕಾಂಗ್ರೆಸ್ ಪ್ರಬಲ ಪೈಪೋಟಿ ನೀಡೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದೆ. ಆಸ್ತಿ ಮರುಹಂಚಿಕೆ ವಿಚಾರ ದೇಶದಲ್ಲಿ ಯಾವ ರೀತಿಯ ಚರ್ಚೆ ಹುಟ್ಟು ಹಾಕಿದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಈ ಮಧ್ಯೆ ತಂದೆ ಆಸ್ತಿಯಲ್ಲೂ ಅರ್ಧಕ್ಕರ್ಧ ಸರ್ಕಾರ ವಶಪಡಿಸಿಕೊಳ್ಳುತ್ತೆ ಅಂತ ಕಾಂಗ್ರೆಸ್ ಹೇಳಿದ್ದೆ ತಡ ಬಹುತೇಕ ಭಾರತೀಯರು ರೊಚ್ಚಿಗೆದ್ದಿದ್ದಾರೆ. ಈ ರೀತಿಯೆಲ್ಲ ಆಶ್ವಾಸನೆ ನೀಡೋ ಕಾಂಗ್ರೆಸ್ಗೆ ಉತ್ತರ ಪ್ರದೇಶ ಸಿಎಂ Yogi Adityanath ಸರಿಯಾದ ಟಕ್ಕರ್ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಬಂದಾಗಿನಿಂದ ಕಾಂಗ್ರೆಸ್ ಹೇಳಿದ್ದನ್ನ ಮಾಡಿದ್ದು ಇಲ್ಲವೇ ಇಲ್ಲ. ಆದ್ರೆ ಈಗ ಮತ್ತೊಮ್ಮೆ ಇಂತಹ ಆಫರ್ಗಳನ್ನ ಘೋಷಿಸಿ ಜನರನ್ನ ಆಕರ್ಷಿಸೋದಕ್ಕೆ ಯತ್ನಿಸ್ತಾ ಇದೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಅಲ್ಲದೆ ನೆಹರು ಕಾಲದಲ್ಲಿ ಕೊಟ್ಟ ಆಶ್ವಾಸನೆಯನ್ನೇ ಇಂದಿಗೂ ಹೇಳ್ತಾ ಇರೋದಕ್ಕೆ ಕಿಡಿಕಾರಿದ್ದಾರೆ. ಈ ಮಧ್ಯೆ ರಾಹುಲ್ ಹೊಸ ಸ್ಟ್ರಾಟಜಿ ಮಾಡಿ ಮತ್ತೆ ಎಲ್ಲರ ಗಮನವನ್ನ ತಮ್ಮತ್ತ ಸೆಳೆಯೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಇನ್ನು ಆಸ್ತಿ ಕಸಿದುಕೊಳ್ತೀವಿ ಅಂತ ಹೇಳಿದ್ದ ಕಾಂಗ್ರೆಸ್ ನಾಯಕ ಸ್ಯಾಮ್ ಪಿತ್ರೋಡಾ ಆಸ್ತಿ ಎಷ್ಟು ಅನ್ನೋದು ಬಹಿರಂಗ ಆಗಿದ್ದು ಎಲ್ಲರೂ ಹುಬ್ಬೇರಿಸಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮಾತು ತೆಗೆದ್ರೆ ಕಾಂಗ್ರೆಸ್ ಬಡವರ ಪಕ್ಷ ಅಂತ ಕ್ಲೇಮ್ ಮಾಡಿಕೊಳ್ಳೋ ಕೈ ನಾಯಕರಿಗೆ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ ಉತ್ತರ ಪ್ರದೇಶ ಸಿಎಂ Yogi Adityanath. ಸ್ವಾತಂತ್ರ್ಯದ ನಂತರ ದೇಶದ ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಅವರು 1952ರಲ್ಲಿ ಗರೀಬಿ ಹಟಾವೋ ಅನ್ನೋ ಒಂದು ಪರಿಕಲ್ಪನೆಯನ್ನ ಕೊಡ್ತಾರೆ. ಅದಾದ ನಂತರ ಸತತವಾಗಿ ಹಲವು ದಶಕಗಳ ಕಾಲ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು ಅನ್ನೋದು ಗೊತ್ತಿರೋ ವಿಚಾರವೇ. ನೆಹರು ನಂತರ ಬಂದ ಇಂದಿರಾ ಗಾಂಧಿ ಕೂಡ 1970ರಲ್ಲಿ ಗರೀಬಿ ಹಟಾವೋ ಅನ್ನೋದನ್ನ ಹೇಳಿದ್ರು. ಅದಾದ ನಂತರ ಸೋನಿಯಾ ಗಾಂಧಿ 2004ರಲ್ಲಿ ಗರೀಬಿ ಹಟಾವೋ ಅಂದ್ರು. 2014ರಲ್ಲಿ Rahul Gandhi ಕೂಡ ಅದನ್ನೇ ಪುನರುಚ್ಚರಿಸಿದ್ರು. 70 ವರ್ಷಗಳ ಕಾಲ ಆಡಳಿತದಲ್ಲಿ ಬಡತನ ನಿರ್ಮೂಲನೆ ಯಾಕೆ ಮಾಡಲಿಲ್ಲ ಅನ್ನೋದರ ಬಗ್ಗೆ ಯೋಗಿ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಈ ಬಾರಿ ಚುನಾವಣಾ ಪ್ರಚಾರದಲ್ಲಿ ಮಾತನಾಡಿರೋ Rahul Gandhi ಚಿಟಿಕೆ ಹೊಡೆಯೋದರ ಒಳಗೆ ಬಡತನವನ್ನ ನಿರ್ಮೂಲನೆ ಮಾಡ್ತೀವಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ರಾಹುಲ್ ಮಾತಿನ ಒಳಾರ್ಥ ಏನು ಅನ್ನೋದು ಜನರಿಗೆ ಅರ್ಥವಾಗ್ತಾ ಇದೆ. ಅವರೇ ತಮ್ಮ ಪ್ರಣಾಳಿಕೆಯಲ್ಲಿ ಬರೆದುಕೊಂಡಿರೋ ಹಾಗೆ ಆಸ್ತಿ ಮರುಹಂಚಿಕೆ ಹಾಗೂ ತಂದೆ ಆಸ್ತಿಯಲ್ಲಿ 55% ಕಿತ್ತುಕೊಂಡು ಬಡವರಿಗೆ ಹಂಚ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಹಾಸ್ಯಾಸ್ಪದವಾಗಿರೋದು ಬೇರೆ ಏನಾದ್ರೂ ಇದೆಯಾ ಅಂತ ಟೀಕಿಸಿದ್ದಾರೆ Yogi Adityanath. ಯಾಕಂದ್ರೆ ಮಧ್ಯಮ ವರ್ಗ ಹಾಗೂ ಮಧ್ಯಮ ವರ್ಗಕ್ಕೂ ಮೇಲಿದ್ದವರಿಂದ ಹಣವನ್ನ ಕಿತ್ಕೊಂಡು ಅದನ್ನ ಬಡವರಿಗೆ ಹಂಚೋವಾಗ ಮಧ್ಯಮ ವರ್ಗದವರು ಬಡವರಾಗೋದಿಲ್ವಾ ಅನ್ನೋದು ಸಾಮಾನ್ಯ ಜ್ಞಾನ. ಸದ್ಯ ಇರೋ ಬಡವರನ್ನ ಸರಿಯಾದ ರೀತಿಯಲ್ಲಿ ಉದ್ಧಾರ ಮಾಡದೆ ಸುಸ್ಥಿತಿಯಲ್ಲಿರೋರನ್ನ ಬಡವರನ್ನಾಗಿ ಮಾಡೋಕೆ ಹೊರಟಿದೆ ಕಾಂಗ್ರೆಸ್ ಅಂತ ಕಿಡಿ ಕಾರ್ತಿದ್ದಾರೆ. ಅಂದಹಾಗೆ ದೇಶದಲ್ಲಿ ದೊಡ್ಡ ಚರ್ಚೆ ಹುಟ್ಟು ಹಾಕಿರೋ ತಂದೆ ಆಸ್ತಿ ವಶಪಡಿಸಿಕೊಳ್ಳೋದರ ಬಗ್ಗೆ ಐಡಿಯಾ ಕೊಟ್ಟಿದ್ದು ಕಾಂಗ್ರೆಸ್ನ ಸ್ಯಾಮ್ ಪಿತ್ರೋಡಾ.
ಈಗ ಸ್ಯಾಮ್ ಪಿತ್ರೋಡಾ ಹಿನ್ನೆಲೆ ಏನು, ಅವರ ಆಸ್ತಿ ಎಷ್ಟು ಅಂತ ಹುಡುಕ್ತಾ ಹೋದಾಗ ಸ್ಫೋಟಕ ಮಾಹಿತಿಗಳು ರಿವೀಲ್ ಆಗ್ತಾ ಇದೆ. ಅದೇನಂದ್ರೆ ಸ್ಯಾಮ್ ಪಿತ್ರೋಡಾ ಬಳಿ 1000 ಕೋಟಿಗೂ ಹೆಚ್ಚು ಆಸ್ತಿ ಇದೆ ಅನ್ನೋದು. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ ಸ್ಯಾಮ್ ಪಿತ್ರೋಡಾ ನಿಜವಾದ ಹೆಸರು ಸತ್ಯನಾರಾಯಣ ಗಂಗಾರಾಮ್ ಪಿತ್ರೋಡಾ ಅಂತ. ಇದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಈಗ ಅವರ ರಿಯಲ್ ಹಿಸ್ಟರಿ ರಿವೀಲ್ ಆಗೋ ಮೂಲಕ ಅವರಿಗೂ ಗಾಂಧಿ ಕುಟುಂಬಕ್ಕೂ ಇರೋ ನಂಟು ಎಲ್ಲೆಡೆ ಹರಿದಾಡ್ತಾ ಇದೆ. ಸ್ಯಾಮ್ ಪಿತ್ರೋಡಾ ಒಡಿಶಾದ ತಿತ್ಲಗಡದಲ್ಲಿ 1942ರಲ್ಲಿ ಗುಜರಾತಿ ದಂಪತಿಗೆ ಜನಿಸ್ತಾರೆ. 7 ಮಂದಿ ಒಡ ಹುಟ್ಟಿದವರಲ್ಲಿ ಮೂರನೆಯವರು ಪಿತ್ರೋಡಾ. ಗಾಂಧಿ ಅನುಯಾಯಿಗಳಾದ ಕುಟುಂಬದಲ್ಲಿ ಅವರು ಜನಿಸಿದ್ರಿಂದ ಸಹೋದರ ಮತ್ತು ಪಿತ್ರೋಡಾರನ್ನ ಗುಜರಾತ್ಗೆ ಕಳಿಸಲಾಗುತ್ತೆ. ಅವರು ಗುಜರಾತ್ನ ವಲ್ಲಭ ವಿದ್ಯಾನಗರದಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸ್ತಾರೆ. ವಡೋದರಾದ ಮಹಾರಾಜ ಸಯಾಜಿರಾವ್ ವಿಶ್ವವಿದ್ಯಾನಿಲಯದಿಂದ ಭೌತಶಾಸ್ತ್ರ ಮತ್ತು ಎಲೆಕ್ಟ್ರಾನಿಕ್ಸ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪೂರ್ಣಗೊಳಿಸ್ತಾರೆ. 1964ರಲ್ಲಿ ಯುಎಸ್ಗೆ ತೆರಳಿ ಶಿಕಾಗೋದ ಇಲಿನಾಯ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿ ಪಡಿತಾರೆ. ಭಾರತೀಯ ದೂರಸಂಪರ್ಕ ಇಂಜಿನಿಯರ್ ಮತ್ತು ವಾಣಿಜ್ಯೋದ್ಯಮಿ ಆಗಿರುವ ಅವರು 1975ರಲ್ಲಿ ಎಲೆಕ್ಟ್ರಾನಿಕ್ ಡೈರಿಯನ್ನ ಕಂಡುಹಿಡಿದ ಕಾರಣ ಹ್ಯಾಂಡ್ ಹೆಲ್ಡ್ ಕಂಪ್ಯೂಟಿಂಗ್ನ ಆರಂಭಿಕ ಪ್ರವರ್ತಕರಲ್ಲಿ ಇವರು ಕೂಡ ಒಬ್ಬರು ಅಂತ ಪರಿಗಣಿಸಲಾಗುತ್ತೆ. 1981ರಲ್ಲಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ಸಲಹೆಯಂತೆ ಭಾರತಕ್ಕೆ ಹಿಂದಿರುಗುವ ಅವರು ಭಾರತದ ದೂರಸಂಪರ್ಕ ವ್ಯವಸ್ಥೆಯನ್ನ ಆಧುನೀಕರಿಸಲು ಮುಂದಾಗ್ತಾರೆ. Centre for Development of Telematics C-DOT ಅನ್ನ ಪ್ರಾರಂಭಿಸ್ತಾರೆ. ಇದು ಸ್ವಾಯತ್ತ ಟೆಲಿಕಾಂ R&D ಸಂಸ್ಥೆಯಾಗಿದೆ. ಯುಎಸ್ ಪ್ರಜೆಯಾಗಿದ್ದ ಅವರು ಭಾರತೀಯ ಪೌರತ್ವವನ್ನ ಪಡೆಯೋದಕ್ಕೆ ತಮ್ಮ ಯುಎಸ್ ಪೌರತ್ವವನ್ನ ತ್ಯಜಿಸ್ತಾರೆ. ಇಲ್ಲಿಂದ ಪಿತ್ರೋಡಾಗೆ ಕಾಂಗ್ರೆಸ್ ಹಾಗೂ ಗಾಂಧಿ ಕುಟುಂಬದ ನಂಟು ಗಟ್ಟಿಯಾಗ್ತಾ ಹೋಗುತ್ತೆ. ರಾಜೀವ್ ಗಾಂಧಿ, ಮನಮೋಹನ್ ಸಿಂಗ್ರಿಂದ ಹಿಡಿದು ರಾಹುಲ್ ಗಾಂಧಿವರೆಗೆ ಆಪ್ತ ಸಲಹೆಗಾರರಾಗಿರೋ ಪಿತ್ರೋಡಾಗೆ ಕಾಂಗ್ರೆಸ್ ಆಡಳಿತದಲ್ಲಿ ಪ್ರತಿಷ್ಠಿತ ಹುದ್ದೆಗಳು ಸಿಕ್ಕಿದ್ವು. ತಮ್ಮ ಖಾಸಗಿ ಉದ್ಯಮದ ಜೊತೆ ಜೊತೆಗೆ ಕಾಂಗ್ರೆಸ್ ಪರವಾಗಿ ಬ್ಯಾಕ್ ಎಂಡ್ ಕೆಲಸವನ್ನ ಆಕ್ಟಿವ್ ಆಗಿ ಮಾಡ್ತಿದ್ದಾರೆ ಪಿತ್ರೋಡಾ. ಪಿತ್ರೋಡಾ ಯುಎಸ್ ಮತ್ತು ಯುರೋಪ್ನಲ್ಲಿ ಹಲವಾರು ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ವೆಸ್ಕಾಮ್ ಸ್ವಿಚಿಂಗ್, ಅಯಾನಿಕ್ಸ್, ಎಂಟಿಐ, ಮಾರ್ಕೆಟ್, ವರ್ಟೆಲ್, ಸಿಸ್ಯಾಮ್ ಹಾಗೂ ಇತ್ಯಾದಿ. ವಿಶ್ವಸಂಸ್ಥೆಯ ಸಲಹೆಗಾರರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. 1964ರಿಂದ ಚಿಕಾಗೋ ಮತ್ತು ದೆಹಲಿಯಲ್ಲಿ ತಮ್ಮ ಹೆಂಡತಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಅವರು ವಾಸಿಸ್ತಾ ಇದ್ದಾರೆ. ಇಷ್ಟೆಲ್ಲ ಹಿನ್ನೆಲೆ ಹೊಂದಿರುವ ಸಾವಿರಾರು ಕೋಟಿಗಳ ಒಡೆಯನಾಗಿರೋ ಪಿತ್ರೋಡಾ ಅವರ ನಿವ್ವಳ ಮೌಲ್ಯದ ಬಗ್ಗೆ ಇನ್ನೂ ಕೂಡ ನಿಖರ ಮಾಹಿತಿ ಇಲ್ಲ. ಆದರೆ ಆಲ್ಫಾ ಎನ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ, ಮಂಡಳಿಯ ಅಧ್ಯಕ್ಷರಾಗಿ ಅವರಿಗೆ ಕಂಪನಿ ಕಡೆಯಿಂದ ವಾರ್ಷಿಕವಾಗಿ ಸಿಗ್ತಾ ಇರೋ ಮೊತ್ತ $76,29,000, ಅಂದ್ರೆ 63.57 ಕೋಟಿ ಅಂತ ಹೇಳಲಾಗುತ್ತೆ. ಇದರಲ್ಲಿ ಕಂಪನಿಯ ವೇತನ, ಶೇರ್ಗಳು, ಸೌಲಭ್ಯಗಳು ಹಾಗೂ ಇತರೆ ಎಲ್ಲವೂ ಸೇರಿದೆ.
ಒಂದು ಕಂಪನಿಯ ಆದಾಯದ ಮೂಲವೇ ಇಷ್ಟಾದರೆ ಸ್ಯಾಮ್ ಪಿತ್ರೋಡಾ ಅವರ ವಿವಿಧ ಕಂಪನಿಗಳ ವಿವಿಧ ಮೂಲದ ಆದಾಯಗಳು ಅದೆಷ್ಟು ಸಾವಿರ ಕೋಟಿಗಳಿರಬಹುದು ಅಂತ ಚರ್ಚೆ ಆಗ್ತಾ ಇದೆ. ಈಗ ಅಸಲಿ ವಿಷಯ ಏನಂದ್ರೆ, ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಪಿತ್ರಾರ್ಜಿತ ಆಸ್ತಿ ತೆರಿಗೆಯು ಜಾರಿಗೆ ಬಂತು ಅಂದ್ರೆ ಪಿತ್ರೋಡಾರ ಕಂಪ್ಲೀಟ್ ಆಸ್ತಿ ಅವರ ಮಕ್ಕಳಿಗೆ ಸಿಗುತ್ತಾ ಅಥವಾ ತಮ್ಮದೇ ರೂಲ್ಸ್ನಂತೆ 55% ಸರ್ಕಾರಕ್ಕೆ ಕೊಡ್ತಾರಾ ಅನ್ನೋದು. ಇದೆಲ್ಲದರ ಮಧ್ಯೆ ರಾಹುಲ್ ಈಗ ಮತ್ತೆ ಧಮಾಕ ಮಾಡೋಕೆ ಹೊರಟಿದ್ದಾರೆ. ಅದೇನಂದ್ರೆ ಅಮೇಠಿಯಿಂದ ಸ್ಪರ್ಧಿಸೋಕೆ ರೆಡಿಯಾಗಿದ್ದಾರೆ. ಅದಕ್ಕೂ ಮುನ್ನ ಅಯೋಧ್ಯೆಗೆ ಹೋಗೋ ನಿರ್ಧಾರ ಮಾಡಿರೋದು ಈಗ ಎಲ್ಲಾ ಕಡೆ ಚರ್ಚೆಗೆ ನಾಂದಿ ಹಾಡ್ತಾ ಇರೋದು. ಅಯೋಧ್ಯೆ ಮಂದಿರ ವಿಚಾರದಲ್ಲಿ ಕೈ ನಾಯಕರು ಏನೇನೆಲ್ಲ ಸ್ಟೇಟ್ಮೆಂಟ್ ನೀಡಿದ್ರು ಅನ್ನೋದು ಭಾರತೀಯರಿಗೆ ಗೊತ್ತಿದೆ. ಆದರೆ ರಾಮ ಮಂದಿರ ಉದ್ಘಾಟನೆ ಆಗಿ 3 ತಿಂಗಳ ಬಳಿಕ ರಾಹುಲ್ ಹಾಗೂ ಪ್ರಿಯಾಂಕಾ ರಾಮ ಮಂದಿರ ವಿಸಿಟ್ ನಿರ್ಧಾರ ತೆಗೆದುಕೊಂಡಿರೋದಕ್ಕೆ ಬಿಜೆಪಿ ನಾಯಕರಿಂದ ಭಾರಿ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ರಾಮ ಮಂದಿರ ತೀರ್ಥಕ್ಷೇತ್ರ ಟ್ರಸ್ಟ್ ಗೌರವಯುತವಾಗಿ ಪಕ್ಷಾತೀತವಾಗಿ ಕರೆದಾಗ ಇದು ಬಿಜೆಪಿ ಕಾರ್ಯಕ್ರಮ ಅಂತ ತಿರಸ್ಕರಿಸಿದ್ರು. ಸಾಲದಕ್ಕೆ ಒಂದಷ್ಟು ಹೇಳಿಕೆಗಳನ್ನು ನೀಡಿದ್ರು. ಈಗ ಚುನಾವಣೆ ಹೊತ್ತಲ್ಲೇ ವಿಸಿಟ್ ಮಾಡ್ತಾ ಇರೋದು ಹಿಂದೂಗಳ ಓಲೈಕೆಗೆ ಅಂತ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಇತ್ತ ರಾಹುಲ್ ಅಮೇಥಿಯಿಂದ ಸ್ಪರ್ಧಿಸೋಕೆ ಮುಂದಾಗಿದ್ರೆ ರಾಯ್ ಬರೇಲಿಯಿಂದ ಪ್ರಿಯಾಂಕಾ ವಾದ್ರಾ ಸ್ಪರ್ಧಿಸೋ ಬಗ್ಗೆ ಸುದ್ದಿ ಹರಿದಾಡ್ತಾ ಇದೆ. ಈ ಬಾರಿ ಸರ್ವೆ ರಿಪೋರ್ಟ್ನಲ್ಲಿ ಉತ್ತರ ಪ್ರದೇಶದ ಜನರು ಕಾಂಗ್ರೆಸ್ ಅನ್ನ ಕಂಪ್ಲೀಟ್ ಆಗಿ ತಿರಸ್ಕರಿಸ್ತಾರೆ ಅನ್ನೋದು ಗೊತ್ತಾಗಿತ್ತು. ಅದರ ಬೆನ್ನಲ್ಲೇ ಸೋನಿಯಾ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ರು. ಪ್ರಿಯಾಂಕಾ ಕೂಡ ತಮ್ಮ ಕ್ಷೇತ್ರ ಯಾವುದು ಅನ್ನೋದರ ಗುಟ್ಟು ಬಿಟ್ಟುಕೊಟ್ಟಿರಲಿಲ್ಲ. ಆದರೆ ಯಾವಾಗ ಗಾಂಧಿ ಕುಟುಂಬಕ್ಕೆ ತಮ್ಮ ಸಾಂಪ್ರದಾಯಿಕ ಕ್ಷೇತ್ರಗಳಲ್ಲೂ ಹಿನ್ನಡೆ ಆಗ್ತಾ ಇದೆ ಅನ್ನೋ ಸುದ್ದಿ ದಟ್ಟವಾಯಿತೋ ಅದನ್ನ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ಪರ್ಧೆಯಿಂದ ಹಿಂದೆ ಸರಿದರೆ ಹೋರಾಡದೆ ಸೋಲೊಪ್ಪಿಕೊಂಡಂತಾಗುತ್ತೆ. ಆದ್ರಿಂದ ಆಗಿದ್ದಾಗ್ಲೇ ಅನ್ನೋ ನಿಟ್ಟಿನಲ್ಲಿ ಚುನಾವಣೆಗೆ ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ರಾಯ್ಬರೇಲಿಯಲ್ಲಿ ಹಾಲಿ ಎಂಪಿ ಸೋನಿಯಾ ಆಗಿದ್ರಿಂದ ಪ್ರಿಯಾಂಕಾ ಸ್ಪರ್ಧಿಸಿದ್ರೆ ಟಫ್ ಫೈಟ್ ಕೊಡುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ರಾಹುಲ್ ವಿಚಾರದಲ್ಲಿ ಬೇರೆಯದೇ ಅನಾಲಿಸಿಸ್ ಬರ್ತಾ ಇದೆ. ಕಳೆದ ಬಾರಿ ಅಮೇಥಿಯಲ್ಲಿ ಕಷ್ಟ ಅನ್ನೋದು ಗೊತ್ತಿದ್ರಿಂದ ವಯನಾಡಿನಲ್ಲಿ ರಾಹುಲ್ ಸ್ಪರ್ಧೆ ಮಾಡಿದ್ರು. ಆದ್ರೆ ಈ ಬಾರಿ ವಯನಾಡಲ್ಲೂ ಕಷ್ಟ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಮತ್ತೆ ಅಮೇಥಿಯತ್ತ ಮುಖ ಮಾಡ್ತಾ ಇದ್ದಾರೆ ಅನ್ನೋ ಟಾಕ್ ಶುರುವಾಗಿದೆ. ಅಮೇಥಿಯಲ್ಲಿ ರಾಹುಲ್ ಸ್ಪರ್ಧೆ ಮಾಡಿದರೆ ಸ್ಮೃತಿ ಇರಾನಿ ವಿರುದ್ಧ ಮೂರನೇ ಬಾರಿಗೆ ಸ್ಪರ್ಧಿಸಿದಂತೆ ಆಗುತ್ತೆ. ಕಳೆದ ಬಾರಿ ರಾಹುಲ್ ವಿರುದ್ಧ ಸ್ಮೃತಿ 50,000 ವೋಟ್ಗಳ ಅಂತರದಿಂದ ಗೆದ್ದಿದ್ರು. ಈ ಬಾರಿ ಏನಾಗುತ್ತೆ ಅನ್ನೋದು ಕುತೂಹಲ ಕೆರಳಿಸಿದೆ. ವಯನಾಡಿನ ರಿಪೋರ್ಟ್ ಬಳಿಕ ಅಮೇಥಿಯನ್ನ ಮತ್ತೆ ರಾಹುಲ್ ಆಯ್ಕೆ ಮಾಡಿಕೊಂಡ್ರೆ ಬಹುಶಃ ಅಲ್ಲಿ ಟ್ರೈ ಮಾಡಿದ್ರೆ ಗೆಲುವು ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಉತ್ತರ ಪ್ರದೇಶದ ರಾಜಕೀಯವನ್ನ ಈ ಬಾರಿ ಕಂಪ್ಲೀಟ್ ಒನ್ ಸೈಡೆಡ್ ಮಾಡಿರೋದು ರಾಮ ಮಂದಿರ ವಿಚಾರ. ಅದೇ ಕಾರಣಕ್ಕೆ ರಾಮ ಮಂದಿರಕ್ಕೆ ಹೋಗೋ ನಿರ್ಧಾರ ಕೈಗೊಂಡಿದ್ದು ಅಂತಲೂ ಹೇಳಲಾಗ್ತಾ ಇದೆ. ಆದ್ರೆ ಇದಕ್ಕೆಲ್ಲ ಜನ ಮಣೆ ಹಾಕ್ತಾರಾ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಕಾಂಗ್ರೆಸ್ ಏನೇ ಮಾಡೋದಕ್ಕೆ ಹೋದರೂ ತೀವ್ರವಾಗಿ ಪೆಟ್ಟು ಬೀಳ್ತಾ ಇದೆ. ಈಗ ರಾಹುಲ್ ಪ್ರಿಯಾಂಕಾರ ಹೊಸ ಸ್ಟ್ರಾಟಜಿ ಏನಾಗಲಿದೆಯೋ ಗೊತ್ತಿಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.